ನೋಡವ್ರ ಸರಿಯಾಗಿ ಸರ್ದ್ ನಿಲ್ರಿ ಅಣ್ಣ. ಹಂಗ ಸೀಟಿ ಅದು ಹೊಡ್ರಿ, ಸರ್ದ್ ನಿಲ್ಲ. ಏ ಮೋಟರ್ ಸೈಕಲ್ ಅಣ್ಣ ತೆಗೆದ್ ದಾಂಡಿಗೆ ಹತ್ತೋಪ. ಎದುರಿಗೆ ಬರೋ ಮೋಟರ್ ಸೈಕಲ್ದವ್ರು. ಅದೇ ರೀತಿ ನೀವು ಮುಂದೆ ಮೋಟರ್ ಸೈಕಲ್ದವ್ರು ಯಾರು ಹೊಂಟ್ರಿ, ದಯಮಾಡಿ ಯಾರು ಹೋಗ್ಬೇಡ್ರಿ. ನಿಮ್ ಗಾಡಿಗಳು ಬಡ್ದು ಮುರಿದ್ರ ಗೊತ್ತಿಲ್ಲ. ಹೇಳಿದವರು ಸೈಡ್ ಹಾಕಿ ತರಬ್ರಿ ಅಣ್ಣ. ಹೊಸ ಹೊಸ ಗಾಡಿಗಳದಾವು, ಹೊಸ ಹೊಸ ಮನುಷ್ಯರ್ದರಿ. ಬಡದ ಪೆಟ್ಟ ಮುರಿದ ಗಾಡಿ ಯಾವತ್ತು ನಿಮ್ ಕೈಗೆ ಹೊಳಿ ಬರಂಗಿಲ್ಲ. ಸರ್ದ್ ನಿಲ್ರಿ. ಹಲ್ಲು ಹತ್ತಲ್ದ ಹೋರಿ ಮತ್ತೆ ಕುದುರೆ ಗಾಡಿದಾವ. ಸರ್ದ್ ನಿಲ್ರಿ ಅಣ್ಣ. ಬಾಳ್ ಬಗ್ಗೆ ನೋಡ್ಬೇಡ್ರಿ, ನಿಮ್ ಮಗಳಾಗ ಆದೋಕವ. ಎಟ್ಟು ಬಗ್ತೀರಿ, ಬಾಳ ಬಗ್ಬೇಡ್ರಿ ಅಣ್ಣ. ಸರ್ದ್ ನಿಲ್ರಿ, ನಿಮ್ ಮುಂದೆ ಬರ್ತಾವ. ಸರ್ದ್ ನಿಲ್ರಿ, ಚಲೋ ಹೋಗಲ್ರಿ. ಮೋಟರ್ ಸೈಕಲ್ ಅಣ್ಣ ಸರ್ದ್ ನಿಲ್ರಿ. ಮೋಟರ್ ಸೈಕಲ್ಗಳು ಯಾರು ರೋಡ್ ಮೇಲೆ ಹಚ್ಚಾರಿ ಅವ್ನ್ ತೆಗೆದು ಹಚ್ರಿ. ದಯಮಾಡಿ ಯಾರು ಕಿಶಾ ಕೈ ಹಾಕೊಂಡ್ ನಿಲ್ಬೇಡ್ರಿ, ಲುಂಗಿ ಮುಸುಕ್ ಹಾಕಬೇಡ್ರಿ. ಸರ್ದ್ ನಿಲ್ರಿ, ಎಲ್ಲಾರು ಸರ್ದ್ ನಿಲ್ರಿ ಅಣ್ಣ. ಮುಂದ್ ಮೋಟರ್ ಸೈಕಲ್ ಸೈಡ್ ಹಾಕ್ರಿ ಅಣ್ಣ. ಕುದುರೆ ಗಾಡಿ ಹಲ್ಲು ಹತ್ತಲ್ ಓರಿ ಬರತ್ತವು, ನೀವು ದಯಮಾಡಿ ಮೋಟರ್ ಸೈಕಲ್ ಸೈಡ್ ಹಾಕ್ರಿ. ಹಲೋ, ದಯಮಾಡಿ ಮೋಟರ್ ಸೈಕಲ್ ಅವರ ಸರ್ದ್ ನಿಲ್ರಿ. ಈಗ ಹಲ್ಲು ಹಚ್ಚಲ್ದ ಹೋರಿ ಮತ್ತು ಕುದುರೆ ಗಾಡಿಗಳು ಬರಾಕ್ತಾವ. ದಯವಿಟ್ಟು ಅಲ್ಲಿ ನೋಡ್ರಿ, ಎತ್ತು ಬಿದ್ದೈತೆ, ಒಂದ್ ಸ್ವಲ್ಪ ಹೋಗಿ ಎಬಸ್ರಿ. ನಿಂತು ನೋಡೋರ ಅಟ್ ಎಬಸ್ಬೇಕು ನೀವ. ಸರ್ದ್ ನಿಲ್ರಿ, ಬಾಳ ಶೂಟಿಂಗ್ ಮಾಡಕ್ ಹೋಗ್ಬೇಡ್ರಿ, ಮೊಬೈಲ್ ಕಡೆ ಲಕ್ಷ ಕೊಡ್ಬೇಡ್ರಿ. ಮತ್ತೆ ನಿಮ್ದ ಪಿಕ್ಚರ್ ಮತ್ತೊಬ್ರು ರೆಕಾರ್ಡ್ ಮಾಡ್ದಾಗ್ತೈತಿ. ದಯವಿಟ್ಟ ಇಲ್ಲಿ ಪತ್ರಿಕಾ ಮಾಧ್ಯಮದವ್ರು ಅದಾರು, ನಾಳೆ ನಿಮ್ಮದು ಟಿವಿಯಾಗ ಬರ್ತೈತಿ, ಅದ್ರಾಗ ನೋಡಕ್ರೆ ದಯವಿಟ್ಟು ಯಾರು ಮೊಬೈಲ್ ಕಡೆ ಲಕ್ಷ ಕೊಟ್ಟು ನಿಲ್ಬೇಡ್ರಿ. ಮಂದಿ ನಿಮ್ಮದು ಶೂಟಿಂಗ್ ಮಾಡ್ಬೇಕೈತಿ. ತೆಗೆದು ಇಟ್ಕೋರಿ ಮೊಬೈಲ್ಗಳ. ಸರ್ದ್ ನಿಲ್ರಿ, ಎತ್ಗಳು ಬೀಳಕೈತಾವ.
ಯಾನ ಪೂರಾ ಸಾಕಾಸೋಡಿ ಒಪ್ಪ.
ಹಲೋ, ದಯವಿಟ್ಟು ಹುಷಾರ್ಲೆ ನಿಲ್ರಿ. ಕೈ ಸಡ್ಲ್ ಬಿಟ್ಟು ಮೇ ಸಡ್ಲ್ ಬಿಟ್ಟು ಚಲೋ ಹಂಗೆ ನಿಲ್ರಿ. ಹಾವೇ ಕಚ್ಚಿ ಬಹಳ ಒತ್ಕೊಂಡ್ ನಿಲ್ಬೇಡ್ರಿ. ಸೈಕಲ್ ಮೋಟರ್ದವ್ರು ನೋಡ್ರಪ್ಪ, ನಿಮ್ಗೆ ಹೇಳಿದವರು. ಅದು ಮುಂದಿನ ಪ್ರಸಂಗ ಏನೈತಿ ನೋಡ್ರಿ, ನಿಮ್ಮ ಹನಿವಾರ ಮಾಲಿಂಗೇಶ್ವರ ಅದ ಏನ್ ಮಾಡ್ತಾನ ಮಾಡ್ತಾನ. ನಾವು ಒಟ್ಟು ಒದರೋದ್ ಅಟ್ಟ ಆಗೈತಿ, ಒದರೋದ್ ನಮ್ ಕರ್ತವ್ಯ ಐತಿ, ಒದರ್ತೇವ, ಹೇಳೋದೈತಿ ಹೇಳ್ತೇವ. ಮೋಟರ್ ಸೈಕಲ್ದವ್ರು ನೋಡ್ರಿ, ನಿಮ್ಗೇನ್ ಹಳೆ ಹೇಳುದಿಲ್ಲ, ಬಿಚ್ಚ ಹೇಳಂಗಿಲ್ಲ. ನಿಮ್ ಕರ್ತವ್ಯ ಏನೈತಿ ಮಾಡ್ಕೋರಿ. ಕಮಿಟಿ ಅವ್ರು ಅದಾರು, ಅವ್ರ ಕೈಯಾಗ ಬಡಿಗಿದಾವು. ಮೋಟರ್ ಸೈಕಲ್ಗಳು ದಯಮಾಡಿ ನೋಡ್ರಿ, ಯಾರು ಬಿಡಬೇಡ್ರಿ. ಶ್ರೀ ಜಗದ್ಗುರು ಮಹಾಲಿಂಗೇಶ್ವರ ಮಹಾರಾಜ್ ಕಿ. ಹಲ್ಲ ತುಲ್ದು ಹೋರಿ ಮತ್ತು ಕುದುರೆ ಗಾಡಿಗಳು ಬರಾಕತ್ತಾವು. ಸರ್ ನಿಲ್ರಿ. ನಮ್ ಗಾಡಿಗೆ ಅಲ್ಲಿ ತಿರ್ಗಾಕೊಂಡಿಟ್ಟ ಜಾಗ ಬಿಡ್ರಿ ಅಣ್ಣ, ಮೊದಲೇ ಬ್ರೇಕ್ ಒಂದ್ ಹತ್ತವತ್ತ. ಅದ್ ಸರ್ ನಿಲ್ರಿ, ಕುದುರೆ ಗಾಡಿಗಳು ಇಲ್ಲೇ ಬರಾಕತ್ತಾವು.
ನಮ್ನ ಬೈತಾರ ಅದನ್ನ ನೋಡಾರ.
ಸರ್ ನಿಲ್ರಿ, ನಮ್ ಗಾಡಿಗೆ ಹಾಕೋ ಬರಕ್ ಹತ್ತವತ್ತ ಒಂದಿಟ್ಟ ಸರಿಯಪ್ಪ.
ಹಿಂದಿಂದ ಸರಿಪ್ಪ, ಸರ್ ನಿಲ್ರಣ, ಸರಿಪ್ಪ, ಸರಿ ಸರಿಪ್ಪ. ಹಲ್ಲ ಹೋರಿ ಮತ್ತು ಕುದುರೆ ಗಾಡಿಗಳು ಬರಕತ್ತವು. ಮೋಟರ್ ಸೈಕಲ್ದವ್ರ ತಮ್ಮ ತಲೆಗೆ ಟವಲ್ ಸುತ್ತಿನವ್ರ ಕ್ಯಾಂಪ್ ಪ್ಯಾಷನ್ ಪ್ರೋ ಮೋಟರ್ ಸೈಕಲ್ ಬೆನ್ನ ಹತ್ತಂಗಿಲ್ರಿ ನೀವು ಏನ್ರಿ? ಆಚೆ ಕಡೆ ಮೋಟರ್ ಸೈಕಲ್ ಅವ ಹಣ ದಯವಿಟ್ಟ ಕಮಿಟಿ ಗಾಡಿ ಬಿಟ್ರ ಮೋಟರ್ ಸೈಕಲ್ ಯಾರು ಬೆನ್ನ ಹಚ್ಚಕ್ ಹೋಗ್ಬೇಡ್ರಿ. ತುಟ್ಟಿ ಗಾಡಿ ಐತೆ, ಬಡ್ದು ಮುರಿದ್ರ ಗೊತ್ತಿಲ್ಲ.
ಏನ ಒಂದ್ ಸ್ವಲ್ಪ ಕೈತಿ.
ಏನ ಮ್ಯಾಗ ಹತ್ರ
ಏನ ಕೈತಿ ಏನ್ ಏನ ಏನ ಏನ.
Raju Premi.
ತಮ್ಮ ಏನ ಹಿಂದ ಗಾಡಿಗಳು ಅದಾವ, ಬರೇ ನೋಡೋರ್ ಮುಂದೆ ನೋಡ್ಬೇಡ್ರಪ್ಪ. ಹಿಂದ ಮುಂದ ಎಡಕ ಬಡಕ ಎಲ್ಲ ಕಡೆ ನೋಡ್ಕೋತ್ನಿಲ್ರಿ. ಇನ್ನ ಗಾಡಿಗಳು ಇರ್ತಾವ ಎಲ್ಲ. ಅದು ಹತ್ ಕಿಸಿಂದ ಏನ್ ಹೋಗ್ತೇನೆ ಹಾರ್ನಿಲ್ಲ, ಅವ್ರ ಹಾರ್ನ ಹಚ್ಚೋದಿಲ್ಲ. ಸರ್ನಿಲ್ರಿ ದಯಮಾಡಿ. ಗಾಡಿಗಳು ಬಾಳ ಇರ್ತಾವ. ಹೋಗೋರ ಹಲ್ಲ ಚಂದ ಹೋರಿ ಮತ್ತ ಕುದ್ರಿ ಗಾಡಿ ಬರಾಕೈತಾವ್ರಿ. ಸರ್ ನಿಲ್ರಿ. ಜಗದ್ಗುರು ಮಹಾಲಿಂಗೇಶ್ವರ ಮಹಾರಾಜರ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಒಂದು ಅಭೂತಪೂರ್ವಕವಾದಂತಹ ಷರತ್ತುಗಳ ಕಾರ್ಯಕ್ರಮ. ಈಗ ಹಲ್ಲು ಹಚ್ಚದ ಹೋರಿ ಮತ್ತು ಕುದುರೆ ಗಾಡಿ ಬರ್ತಾ ಇದ್ದಾವೆ. ದಯವಿಟ್ಟು ಎಲ್ಲರೂ ಸರ್ತ್ ನಿಲ್ರಿಪ್ಪ. ಅವು ಕಮಿಟಿ ಗಾಡಿ ಬಿಟ್ರೆ ಮತ್ ಬೇರೆ ಮೋಟರ್ ಸೈಕಲ್ ಬಿಡಬೇಡ ಅಂದಾರ್ರಿ. ನಿಮ್ಗೂ ಒಟ್ಟು ಬಡಿಕೇಟ ಕಾವು ಕೊಡ್ರಿ. ಹಲೋ, ದಯವಿಟ್ಟು ಗಾಡಿಗಳು ಹೊಳ್ಳಿ ಬರತ್ತವ್ರಿ. ಎಲ್ಲಾರು ಸರ್ತ್ ನಿಲ್ರಣ. ಎಲ್ಲಾ ಗಾಡಿಗಳು ಬರಾಕೈತಾವ್ರಿ. ಜೋಡಿ ಜೋಡಿ ಶೂಟಿಂಗ್ ಮಾಡಕ್ ಹೋಗ್ಬೇಡ್ರಿ. ಏನ್ ಮಾಡೋರಿದ್ರ ಆಮೇಲೆ ಮಾಡಕ್ರಿ. ಸರ್ತ್ ನಿಲ್ರಿ ದಯವಿಟ್ಟ. ಜಗದ್ಗುರು ಮಹಾಲಿಂಗೇಶ್ವರ ಮಹಾರಾಜರ ಜಾತ್ರಾ ಅಂಗವಾಗಿ ಹಮ್ಮಿಕೊಂಡಂತ ಈ ಒಂದು ಷರತ್ತುಗಳ ಕಾರ್ಯಕ್ರಮ. ಹಲೋ, ದಯವಿಟ್ಟು ನೋಡ್ರಿ, ಮೋಟರ್ ಸೈಕಲ್ ಅವ್ರು ತೆಗಿರಿ. ಗಾಡಿಗಳು ಅಲ್ಲಿ ಹಾದಿ ಬಿಟ್ಟು ಬರತ್ತವ. ಅವ್ರ ಡಾಂಬ್ರಿ ಮ್ಯಾಗ ಹೊಡಿವಾರ. ಸರ್ ನಿಲ್ರಿ, ನಿಮ್ ಗಾಡಿ ತಕ್ಕೋರಿ. ಕಾಮನ್ ಕಿಮ್ಮತ್ನ ಗಾಡಿ ಅದಾವ. ಮುರ್ಕೊಂಡ್ ಹೋದ್ರೆ ಯಾರು ಕೊಡ್ದಲ್ಲಪ್ಪ. ತೆಗೆದು ಹಚ್ಕೋರಪ್ಪ ನಿಮ್ ಮೋಟರ್ ಸೈಕಲ್ಗಳು ತೆಗಿರಿ. ಅವ ಡಾಂಬ್ರಿ ಮ್ಯಾಗ ಹಾಕ್ಯಾರ ಅಂದ್ರೆ ಅವ್ರಿಗೆ ಎತ್ತುಗಳ ಜರಿಯಾಕೈತೈತೆ ಅನ್ನಂತ್ಲೆ ಅವ್ರ ಹಾದಿ ಬಿಟ್ಟು ಹೊರಗೆ ಹಾಕಿ ಹೊಡೆಯತ್ತಾರ. ನೀವು ಸರ್ದ್ ನಿಲ್ರಿ, ಮೋಟರ್ ಸೈಕಲ್ಗಳು ತೆಗೆದು ಹಚ್ಕೋರಿ. ಸರ್ದ್ ನಿಲ್ರಿ, ಬಾಳ ಶೂಟಿಂಗ್ ಕಡೆ ಲಕ್ಷ ಕೊಡ್ಬೇಡ್ರಿ. ಮೊಬೈಲ್ ಸರ್ದ್ ನಿಲ್ರಣ.
ಇಲ್ಲೇ ಹತ್ರ ಬರತಾವು ಗಾಡಿ ಕೂಡಿ ಬರ್ತಾವ್ರಿ. ದಯವಿಟ್ಟು ಎಲ್ಲಾ ಗಾಡಿ ಆಗ್ಯಾವತ್ತ ಹೇಳಿಕೇಶನ್ ತಿರುಗಿ ನಿಲ್ಲಬೇಡ್ರಿ. ಹಿಂದ ನೋಡ್ರಿ, ಮುಂದೆ ನೋಡ್ರಿ, ಎಲ್ಲಾ ಗಾಡಿಗಳು ಆಗ್ಯಾವತ್ತ ಹೇಳಿಕೇಶನ್ ಕನ್ಫರ್ಮ್ ಆದ ನಂತರ ಆರಾಮ್ ಸರಿ ನಿಲ್ರಿ. ಅಲ್ಲಿ ತನಕ ನಿಮ್ಮ ಆಕ್ಟಿವಿಟಿ ಒಳಗ್ ನಿಲ್ರಿ. ಸರ್ ನಿಲ್ಲಣ, ಸರ್ ನಿಲ್ರಿ, ಸರ್ ನಿಲ್ರಣ. ಎಲ್ಲಾ ಗಾಡಿಗಳು ಬರಾಯ್ತಾವು, ಕೂಡಿ ಬರಾಯ್ತಾವ. ಹಿಂದ ಮುಂದ ನಿಲ್ಲಬೇಡ್ರಿ, ಹೆಗಲ್ ಮ್ಯಾಗ ಕೈ ಇಡಬೇಡ್ರಿ, ಇಟ್ಸ್ಕೋಬೇಡ್ರಿ. ಮುಂದೆ ನಾವು ನುಗ್ಗಿಸ್ಕೊಟ್ಟಂದ್ರೆ ಏನ್ ಮಾಡಕ್ ಬರುದಿಲ್ಲ. ಹಿಂದೆ ನಾವ್ ಹೆಂಗದನ ಗೊತ್ತಿಲ್ಲ. ಸರ್ ನಿಲ್ರಿ. ಒಂದಿಟ್ಟು ಸೀಟಿ ಅದ ಹೊಡ್ರಿ. ಭಗವಂತ ಏನು ಬಾಯಿ ಕೊಟ್ಟಾನ, ಹಿಂದರ ಒಂದ್ ಕೂಗ್ ಹೊಡ್ರಿ, ಹೊಡ್ರಪ್ಪ ನೋಡುನು. ಇಂಥ ಊರಾಗ ಇಟ್ಟು ಜನ ಕೂಡ್ಯಾರ, ಒಬ್ಬರ ಬಾಯಿಗೂ ಸೀಟ್ ಬರುವಲ್ಲ ಅಂದ್ರೆ ಏನ್ ಹಣಿ ಬರ. ಕಡೆಗೆ ಒಂದು ಪೀಪೇರ ಕೊಂಡಿಸ್ಕೊಡ್ಲ ಹೊಡ್ರಪ್ಪ. ಶ್ರೀ ಸದ್ಗುರು ಮಹಾಲಿಂಗೇಶ್ವರ ಮಹಾರಾಜ್ ಕಿ. ಸರ್ ನಿಲ್ರಣ. ನಾವ್ ಹೇಳೋರ ಹೋಗೋರ, ಹಿಂದ್ ಗಾಡಿಗಳು ಬಾಳ ಇರ್ತಾವ, ಅವಕ್ಕೆ ಯಾರು ನಿಮಗೆ ಸರಿ ಅನ್ನೋದಿಲ್ಲ. ಬರೇ ಮುಂದೆ ನೋಡಬೇಡ್ರಿ, ಮುಂದಿನ ಗಾಡಿ ಒಂದ ನೋಡಬೇಡ್ರಿ. 10-20 ಗಾಡಿ ಇರ್ತಾವ, ಎಲ್ಲಾ ಗಾಡಿ ದಾಟೋ ತಕ ಹಿಂದ ಮುಂದ ಎಡಕ ಬಲಕ. ಸರತ್ ನಿಲ್ರಿ. ಪಿತಕ ಸ್ಟಾರ್ ತಿಂದು ಹೋಗ್ಕೋತ ನಿಲ್ಬೇಡ್ರಿ. ಮೊಬೈಲ್ ಶೂಟಿಂಗ್ ಬಂದ್ ಮಾಡ್ರಿ. ಸರ್ತ್ ನಿಲ್ರಿ. ಹೌ ಹಾರಿ ಏನ್ ಮಾಡತ್ತೀರಿ ಅಟ್ಟ ಬಾಯಿ ಕಿಸ್ಮನ. ಸರ್ತ್ ನಿಲ್ರಿ ತಮ್ಮ, ಹಿಂದ ಮುಂದ ನೋಡ್ರಿ. ಪೇಪರ್ದವ್ರಿಗೆ ದಾದಿ ಬಿಡ್ರಿ, ಅವ್ರು ಹೊಡಿಲಿ. ಸರ್ತ್ ನಿಲ್ರಣ, ಎಲ್ಲಾರು ಸರ್ತ್ ನಿಲ್ರಣ, ದಯವಿಟ್ಟು ಸರ್ತ್ ನಿಲ್ರಿ. ರೋಡ್ ಬಿಡ್ರಿ, ಇಲ್ಲೇ ಬರ್ತಾವ, ನಿಮ್ ಮುಂದೆ ಬರ್ತಾವ. ಅಟ್ಯಾಕ್ ಮಗಲಾಗ ಹೊಂಟ್ರಿ ಅಪ್ಪ. ಸರ್ತ್ ನಿಲ್ರಪ್ಪ. ಸರಿ ಎಲ್ಲಾರು ಸರಿ ತಮ್ಮ, ಸರಿಯಪ್ಪ. ಇಲ್ಲೇ ಬರ್ತಾವ, ನಿಮ್ ಮುಂದೆ ಬರ್ತಾವ. ನಿಮ್ ಮುಂದೆ ಓಡ್ಸಾಕಾಗ ತೋರ್ಸಾಕಾಗ್ಯಾನ ಅವ್ರು ಇಲ್ಲಿ ಶರ್ತ್ ಬಿಟ್ಟದ್ದ. ಸರ್ತ್ ನಿಲ್ರಪ್ಪ, ಇಲ್ಲೇ ಬರ್ತಾವ, ನಿಮ್ ಕಣ್ ಮುಂದೆ ಬರ್ತಾವ. ಸರ್ತ್ ನಿಲ್ರಿ. ಇನ್ನ ಗಾಡಿಗಳು ಮಾಡದವ್ರು ಇನ್ನ.